ಸಂಕೇತ್ ಎಣಗಿಯವರೇ, ತಾವೇನು ಹೇಳ್ತೀರಿ? ಯಾಕಂದರೆ ಸೌಜನ್ಯ ಪ್ರಕರಣವನ್ನ ಅಕ್ವಿಟಲ್ ಕಮಿಟಿಗೆ ಒಪ್ಪಿಸಬೇಕು ಅನ್ನೋದ್ರ ಬಗ್ಗೆ ಇರುವಂತಹ ಮನವಿ, ಅವರ ಮನೆಯವರು ಕೂಡ ಕೇಳ್ತಾ ಇರುವಂತಹ ಮನವಿ ಮಾಡ್ಕೊಳ್ತಾ ಇರುವಂಥದ್ದು ಕೂಡ ಅಕ್ವಿಟಲ್ ಕಮಿಟಿಗೆ ಒಪ್ಪಿಸಬೇಕು ಅಂತ ಹೇಳಿ. ಈ ಪ್ರಕರಣದ ವಿಚಾರಕ್ಕೆ ಬಂದಾಗ ಇದರಲ್ಲಿ ಬಹಳಷ್ಟು ಲೋಪಗಳಿದ್ದಾವೆ ತನಿಖೆಯ ಹಂತದಲ್ಲಿ, ತನಿಖೆಯ ಗೋಲ್ಡನ್ ಅವರ್ ಅಲ್ಲಿರ್ಬೋದು, ನಂತರ ಅದರ ಆಕೆಯ ಮೆಡಿಕಲ್ ಎಕ್ಸಾಮಿನೇಷನ್ ಪೋಸ್ಟ್ ಮಾರ್ಟಮ್ ಮಾಡುವಂಥ ಸಂದರ್ಭದಲ್ಲಿ ಕಲೆಕ್ಟ್ ಮಾಡಿರ್ತಕ್ಕಂಥ ಎವಿಡೆನ್ಸ್ಗಳ ವಿಚಾರದಲ್ಲಿರ್ಬೋದು, ವೈಜ್ಞಾನಿಕ ಸಾಕ್ಷ್ಯಗಳ ವಿಚಾರದಲ್ಲಿರ್ಬೋದು ಲೋಪಗಳಾಗಿದ್ದಾವೆ ಅನ್ನೋಂಥ ಕೋರ್ಟ್ ಕೂಡ ಅಬ್ಸರ್ವ್ ಮಾಡಿದೆ. ಈಗ ನಿಜಕ್ಕೂ ಅಕ್ವಿಟಲ್ ಕಮಿಟಿ ಮುಂದೆ ಬಂದಾಗ ಯಾವ ವಿಚಾರಗಳು ಬರುತ್ತೆ ಅಂತೇಳಿ?
ಒಂದು ಪ್ರಕರಣದಲ್ಲಿ ಅಕ್ವಿಟಲ್ ಆಗಬೇಕು ಅಂದ್ರೆ ಹಲವಾರು ಕಾರಣಗಳಿರ್ತವೆ.
ಹೌದು,
ಒಂದು lack of evidence or insufficient evidence ಅಂತ ಹೇಳ್ತೀವಿ. Maybe because the key evidence is missing, or evidence is circumstantial or weak, or third, it must be a contradictory evidence. This could be the case where the lack of evidence or insufficient evidence, that is one cause. ಎರಡನೇದು, witnesses turning hostile. If the witnesses are not being protected or not being monitored sometimes about their activities or not being given enough safeguards, they may turn hostile. Tampering of the witnesses ಆಗ್ತದೆ, ಆ ಕಾರಣಕ್ಕೂ ಕೂಡ ಎವಿಡೆನ್ಸ್ ವೀಕ್ ಆಗುತ್ತೆ. Third one could be faulty or botched investigation. Investigation may be weak in some in, in some cases, maybe because of improper collection of evidence or police misconduct, or could be failure to follow proper procedure by the police or investigation officer, or delay in investigation. This collection of evidence does not include only the police officer's duty. It even includes the duty of the doctor, duty of the forensic experts, and such other officers who are connected to the investigation.
Sanket Sanket ಅವರೇ, ಜಸ್ಟ್ ತಮ್ಮ ಧ್ವನಿ ಸ್ವಲ್ಪ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಅದಕ್ಕಾಗಿ ನಾನು ಮತ್ತೆ ನಿಮ್ಮನ್ನು ಮಾತನಾಡಿಸ್ತೀನಿ. ಯಾಕಂದರೆ ಈ ಪ್ರಕರಣದಲ್ಲೂ ಕೂಡ ಕೆಲವೊಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ತಮ್ಮ ಹತ್ರ ಕೇಳುವಂಥದ್ದಿದೆ. ಜಸ್ಟ್ ತಮ್ಮ ಧ್ವನಿ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ, ಅದಕ್ಕಾಗಿ ಮತ್ತೆ ಮಾತಾಡ್ತೀನಿ. ರುದ್ರಮುನಿಯವರೇ, ತಾವು ಈಗಾಗಲೇ ಡಾಕ್ಟರ್ ದಿನೇಶ್ ರಾವ್ ಅವರು ಹೇಳಿರ್ತಕ್ಕಂತಹ ವಿಚಾರಗಳು, ಯಾಕಂದರೆ ಈ ಪ್ರಕರಣದಲ್ಲಿ ಈಗ ಫಾರಿನ್ ಬಾಡಿ ಮೂಲಕವಾಗಿ ಪೆನಿಟ್ರೇಟ್ ಆಗಿದೆಯಾ ಅನ್ನುವಂತಹ ವಿಚಾರಗಳನ್ನು ಕೂಡ, ಅದರಲ್ಲಿ ಆಗಬಹುದಾಗಿರ್ತಕ್ಕಂತಹ ಗಾಯಗಳು ಮತ್ತು ಇಲ್ಲಿ ಆಗಿರುವಂತಹ ಗಾಯಗಳು, ಮತ್ತು ವಿಶೇಷವಾಗಿ ಕೋರ್ಟಲ್ಲೂ ಕೂಡ ಇರುವಂತಹ ಒಂದು ಅಬ್ಸರ್ವೇಷನ್ನಲ್ಲಿ ಬಹಳ ಮುಖ್ಯವಾಗಿ ಆ ವ್ಯಕ್ತಿ ಯಾರು ಅಕ್ಯೂಸ್ಡ್ ಅಂತ ಹೇಳಿ ಹೇಳಲಾಗಿದೆ, ಆತನ ಬಟ್ಟೆ ಮೇಲೆ ಒಂದು ಮಣ್ಣಿನ ಕಲೆ ಕೂಡ ಇಲ್ಲ ಅಂತ ಹೇಳಿದರೆ, ಅಷ್ಟು ಮಳೆ ಬಂದಿದ್ದೆ, ಆ ಮಣ್ಣು ಒದ್ದೆ ಆಗಿದ್ದೇ ಇರುತ್ತೆ. ಅಕ್ಟೋಬರ್ ತಿಂಗಳು ಅಂತ ಹೇಳಿದ್ರೆ ಅದೇನು ಮೊದಲ ಮಳೆಯ ಗಾಲ ಅಲ್ಲ, ಅದು ಮಳೆ ಕಡೆಯ ಕಡೆಯ ಹಂತಕ್ಕೆ ತಲುಪ್ತಾ ಇರುವಂತಹ ತಿಂಗಳದು. ಹಾಗಾಗಿ ಮಣ್ಣು ಯಾವ ಸ್ವರೂಪದಲ್ಲಿರುತ್ತೆ ತಮಗೆ ಚೆನ್ನಾಗಿ ಗೊತ್ತಿದೆ, ಕೆಸರಮಯ ಆಗಿರುತ್ತೆ. ಆತನ ಬಟ್ಟೆಯಲ್ಲಿ ಯಾವುದೇ ಮಣ್ಣಿಲ್ಲ, ಮಣ್ಣಿನ ಗುರುತುಗಳೇ ಇಲ್ಲ. ಆತನ ದೇಹದ ಭಾಗಗಳಲ್ಲಿ ಅದಕ್ಕೆ ಬೇಕಾದಂತಹ, ಮತ್ತು ಆತ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ once again one subject to ಕ್ವಶನ್ ಇದ್ದೇ ಇದೆ ಅದರಲ್ಲಿ. ಆದರೆ ಇರುವಂಥದ್ದು ಇಲ್ಲಿ ಫಾರಿನ್ ಬಾಡಿಯಿಂದ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನು ಹಿಂಗೆ ಆಗಕ್ಕೆ ಸಾಧ್ಯ ಆಗುತ್ತೆ?
ಮಾತಾಡ್ಲಾ?
ಹಾಂ
ನೋಡಿ, ಈಗ ದಿನೇಶ್ ಅವರದ್ದು ವಿಚಾರ ನನಗೆ ಸಂಪೂರ್ಣ ಕೇಳಿಸ್ಕೊಂಡೆ.
ಹ್ಞೂ
ವಿಚಾರ ಏನಂತ ಹೇಳಿದ್ರೆ ನೋಡಿ, ಈಗ that is called theory of exchange. ಇಲ್ಲಿ ಆ ಸ್ಥಳದಲ್ಲಿ ಇರ್ತಕ್ಕಂತಹ ಅವಳ ಆರೋಪ, ಇವಳು ವಿಕ್ಟಿಮ್ದು ಮೇಲೆ ಇರ್ತಕ್ಕಂತಹ ಕೆಲವು ಸೈನ್ಸ್ ಇವನ್ಗೆ ಅಂಟ್ಕೊಳ್ಬೋದು, ಅಥವಾ ಇವನದನ್ನ ಅವಳಿಗೆ ಅಂಟ್ಕೊಳ್ಬೋದು, ಅಥವಾ ಸೀನ್ ಆಫ್ ಅಕರೆನ್ಸ್ ಇಂದ ಇವನಿಗೆ ಅಂಟ್ಕೊಳ್ಬೋದು. Everything is I agree, but the in this case accused, I mean the Santosh Rao, scene of occurrence arrest ಆಗಲ್ಲ.
ಹ್ಞೂ
After two to three days later he was arrested at Bahubali Betta. By that time ಇವರು ಏನು ನಮ್ಮ ದಿನೇಶ್ ರಾವ್ ಅವರು ಹೇಳಿದಂತಹ ಧೂಳು ಇತ್ಯಾದಿ ಏನಿದೆ ಅಂತ ಹೇಳಿದ್ರೆ, ಅದೇ ಡ್ರೆಸ್ ಅನ್ನ ಅವ್ನು ಹಾಕಿಕೊಂಡು ಅದೇ ಡ್ರೆಸ್ ಅನ್ನ ಇದಕ್ಕೆ ಎಕ್ಸಾಮಿನೇಷನ್ಗೆ ಕಳಿಸಿದ್ದರೆ that possibility is okay. ಮಳೆ ಬಂದು ಅದು ನೆಂದು ಧೂಳು ಎಲ್ಲ ಹೋಗಿತ್ತು ಅಂದ್ರೆ ನಾವು ಇದು it is you cannot expect the such things. ಈಗ ನಾನು ಹೇಳಿದೆಲ್ಲ ಅದು ಫಾರಿನ್ ಬಾಡಿ ಪೆನಿಟ್ರೇಷನ್ ಆಗಿ, it is not our version, it is not the police version, it is the Doctor Rashmi, she is mentioned in the P M report. Two fingers ಹೋಗೋಷ್ಟು ಜಾಗ ಇದೆ, ಮತ್ತೆ ಮಡ್ ಪಾರ್ಟಿಕಲ್ಸ್ ವರ್ ಆಲ್ ಆಲ್ಸೋ ಅದರಲ್ಲಿ vaginal wall and also deep inside the vagina she has traced ಅಂತ ಹೇಳಿ ಅವರೇನೆ ನಾವು ನೋಡಿ ನಮ್ಮ ಮುಖ ದರ್ಶನ ಆಗೋದಕ್ಕಿಂತ ಮುಂಚೆನೆ ಅವರು the medical survey P M report. ಆ ಪಿ ಎಂ ರಿಪೋರ್ಟ್ ಅನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ನಾನು ಕೇಳಿದ್ದು ಅವ್ರಿಗೆ ಅಷ್ಟೇನೆ. ನಾನು it is not my independent decision ಏನಿಲ್ಲ. ಅದರಲ್ಲಿ ಅವ್ರು ಬರೆದಿದ್ದಾರೆ ಟೂ ಫಿಂಗರ್ಸ್ ಹೋಗೋವಷ್ಟು ವೆಜೈನ ಎಕ್ಸ್ಪೆಂಡ್ ಆಗಿತ್ತು ಅಂತ ಎಲ್ಲ ಅವ್ರು ಬರೆದಿದ್ದಾರೆ. ಮಡ್ ಪಾರ್ಟಿಕಲ್ಸ್ ಎಲ್ಲ ಇತ್ತು, ಅದರಲ್ಲಿ ಬ್ಲೀಡಿಂಗ್ ಇತ್ತು, ಮ್ಯಾಟ್ ಆಗಿತ್ತು. ನೋಡಿ, this question is very attracting. Mat ಆಗಿತ್ತು ಅಂದ್ರೆ ಅಂಟಂಟಾಗಿತ್ತು, ಅವಳದು ವೆಜೈನಲ್ ಹೇರ್ ಅಂಟಂಟಾಗಿತ್ತು, ವೆಜೈನಲ್ ರೀಜನ್ ಅಂಟಂಟಾಗಿತ್ತು ಅಂತ. ಬ್ಯಾಕ್ ಟು ಮಹಾಬಲ ಶೆಟ್ಟಿ ಅವರ ಅಕ್ಯೂಸ್ಡ್ ಎಕ್ಸಾಮಿನೇಷನ್ ರಿಪೋರ್ಟ್. ಅವ್ರು ಏನ್ ಕೊಡ್ತಾರೆ ಅಂತ ಹೇಳಿದ್ರೆ ಫಿಮೋಸಿಸ್. ಎಸ್ ಎಸ್
ಬಟ್ ಡಾಕ್ಟರ್ ರಶ್ಮಿ ಅವರ ಡಾಕ್ಟರ್ ಡಾಕ್ಟರ್ ರಶ್ಮಿ ಅವರು ಇಲ್ಲಿ ನಮ್ಮ ಜೊತೆ ಡಿಸ್ಕಷನ್ ಇಲ್ಲ. ಆದರೆ ಡಾಕ್ಟರ್ ರಶ್ಮಿ ಅವ್ರದ್ದು ಒಂದು ಕೋಟ್ ನಾನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ ರುದ್ರಮುನಿಯವರೇ. ಅವರು ಹೇಳಿರುವಂಥದ್ದು, I have never I have never told so and so that actual sexual intercourse was not taken place. ಅಂದರೆ ನಾನಂತೂ ಅವ್ರಿಗೆ ಈ ರೀತಿಯಾಗಿ ಆಗಿಲ್ಲ ಅಂತ ನಾನು ಹೇಳೇ ಇಲ್ಲ ಅಂತೇಳಿ ಡಾಕ್ಟರ್ ರಶ್ಮಿ ಅವರು ಹೇಳ್ತಾರೆ. ಈಗ ನೀವು ಇಲ್ಲಿ ಡಾಕ್ಟರ್ ರಶ್ಮಿ ಅವರು ಹಿಂಗೆ ಹೇಳಿದರು ಹೇಳಿದರು ಅಂತ ಹೇಳ್ತಿದ್ರಿ, ಬಟ್ ಡಾಕ್ಟರ್ ರಶ್ಮಿ ಅವರ ಒಂದು ಕೋಟನ್ನು ನಾನು ಇಲ್ಲಿ ನಿಮಗೆ ಕೋಟ್ ಮಾಡ್ತಾ ಇರುವಂಥದ್ದು. ಆ್ಯಂಡ್ ಅವರು ಅದರಲ್ಲಿ ಮುಂದುವರೆದು ಹೇಳ್ತಾರೆ, I I state that Doctor Adam was much more senior than me and by the time this postmortem was conducted by me jointly with Doctor Adam, my experience in the medical field was only two years.
ಅಲ್ಲ, ಅದರ ಗಮನದಲ್ಲಿದೆ.
ಅವರು ನಾನೆಲ್ಲೂ ಕೂಡ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿಲ್ಲ ಅಂತೇಳಿ ನಾನು ತನಿಖಾಧಿಕಾರಿಯವರಿಗೆ ಹೇಳಿಲ್ಲ, ಆ ರೀತಿಯಾಗಿ ನಾನು ಹೇಳಿ ಎಲ್ಲೂ ಹೇಳಿಲ್ಲ ಅಂತೇಳಿ ಡಾಕ್ಟರ್ ರಶ್ಮಿ ಅವರು ಹೇಳ್ತಾರೆ.
No, that is not acceptable.
ಯಾಕಂದರೆ ತಾವು ಡಾಕ್ಟರ್ ರಶ್ಮಿ ಅವ್ರ ಬಗ್ಗೆ ಹೇಳ್ತಾ ಇದ್ರಿ, ಯಾಕೆ ರಶ್ಮಿ ಅವ್ರನ್ನ ನಾವಿಲ್ಲಿ ಮಾತನಾಡಿಸ್ತಾ ಇಲ್ಲ, ರಶ್ಮಿ ಅವರು ಹೇಳ್ತಿರೋದು ಹೌದೋ ಅಲ್ಲೋ ಗೊತ್ತಿಲ್ಲ. ಈ ಈ ಸ್ಟೇಟ್ಮೆಂಟನ್ನು ಕೂಡ ನಾನು ಇದು ಎಕ್ಸಾಕ್ಟ್ಲಿ ಇದು ಹೌದಾ ಅಲ್ಲ ಅಂತೇಳಿ ನಾನು ಇದನ್ನು ಹೇಳ್ತಾ ಇಲ್ಲ. ಆದರೆ this is the ಇದು ಡಾಕ್ಟರ್ ರಶ್ಮಿ ಅವರ ವರ್ಷನ್ ಕೂಡ ಹೀಗೆ ಇದೆ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇರುವಂಥದ್ದು ನಾನು.
ಅಲ್ಲ, ಗುಡ್ ಥಿಂಗ್. ಈಗ ಇದ್ರ ಬಗ್ಗೆ ನಾನು ಮುಂದುವರೆದು ಮಾತಾಡ್ಬೇಕಂದ್ರೆ,
ಜಸ್ಟ್ ರುದ್ರಮುನಿ ಅವರು ಜಸ್ಟ್ ಒಂದು ನಿಮಿಷ. ಡಾಕ್ಟರ್ ದಿನೇಶ್ ಅವರೇ, ತಾವೇನು ಹೇಳಕ್ ಬಂದ್ರಿ?
ಹಾ, ಅಲ್ಲ, ಇದು ಆ, ನಮ್ಮ ಸರ್ ಹೇಳ್ತಿದ್ರು ಆ, ಅಲ್ಲಿ that the post mortem report ನಲ್ಲಿ ಆ ರಶ್ಮಿ ಅವರು ಏನ್ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ, it admits two fingers ಅಂತ. ಸೊ ಯೂಶಲಿ ಏನಾಗುತ್ತೆ ಅಂದ್ರೆ, when there is a laceration, ಅಂದ್ರೆ ಎಸ್ಪೆಷಲಿ ಆ ವೆಜನಲ್ ವಾಲ್ ಮತ್ತೆ ವಲ್ವಲ್ ಲ್ಯಾಸರೇಷನ್ ಇದ್ದಾಗ, ಆ ಲ್ಯಾಸರೇಷನ್ ಇದ್ದು ಆದ್ಮೇಲೆ ಸತ್ತ ನಂತರ that particular area will always look relaxed. So ಅವಾಗ ಟೂ ಫಿಂಗರ್ ಇನ್ಸರ್ಟ್ ಮಾಡಿದಾಗ that is not, ಯಾಕಂದ್ರೆ ಅದಕ್ಕೆ ನಾವು two finger insertion is in the live patient. ಅಂದ್ರೆ ಬದುಕಿದಾಗ ನಾವು two finger and single finger ಅಂತ ನಾವು ಹೇಳ್ತೇವೆ, that to find out the os diameter. ಅಂದ್ರೆ ಇದು parous and non parous women and she is used to sexual intercourse or not ಅನ್ನೋದಕ್ಕೆ ಡಿಟರ್ಮಿನ್ ಮಾಡ್ಲಿಕ್ಕೆ ನಾವು ಮಾಡ್ತೇವೆ. That is in the living individual. But ಇಲ್ಲ ಸತ್ತ ನಂತರ the muscles will be relaxed.
ಹ್ಮ್
At the same time ಈ ತರ ಲ್ಯಾಸರೇಷನ್ ಆದಾಗ obviously it will admit two fingers. So especially with lacerated and post death, the orifice will be relaxed. ಅವಾಗ ಟೂ ಫಿಂಗರ್ ಅಡ್ಮಿಟ್ ಮಾಡೋದು it is insignificant and it doesn't confirm a foreign body. ಅದು ನಾನು ಕ್ಲಾರಿಫೈ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಬಟ್ ಡೆಫಿನೆಟ್ಲಿ ನೀವು ಈಗ ಅದನ್ನ ಎಂಡೋರ್ಸ್ ಮಾಡಿದರೆ that she has never stated.
Hmm
So that I just wanted to confirm.
S S Rudramuni ಅವರೇ.
ಎಸ್, ಇದಕ್ಕೆ ನಾನು ಸಮಾಜ ಸಮಜಾಯಿಸಿ ಏನಂತಂದ್ರೆ, ಅವನು that victim immediately ಸತ್ತೋಗಿದ್ದಾಳೆ ಅಂತ ನಾನು ಹೇಳಿಲ್ಲ. May be unconscious or due to subconscious state of thing ಇದ್ದಾಗ, ರೈಗರ್ ಮೋಟಿಸ್ ಪ್ರಶ್ನೆ ಬಂದಾಗ, ರೈಗರ್ ಮೋಟಿಸ್ ಎಲ್ಲ ಆಗಿ ಬಾಡಿ ಕೂಲ್ ಆದಾಗ, ನಮ್ಮ ದಿನೇಶ್ ಅವರು ಸಾಹೇಬ್ರು ಹೇಳಿದಾಗೆ that is no doubt muscles relaxation ಆಗಿರುತ್ತೆ, ಟೂ ಫಿಂಗರ್ಸ್ ಅದು ಇರೋದಿಲ್ಲ ಅಂತೇಳಿ. But that is not the point of law. ನಾವು ಹೇಳ್ತಿರೋದು ಈಗ ರೇಪ್ ತ್ರೀ ಸೆವೆಂಟಿ ಸಿಕ್ಸಿಗೆ ಈ ಅಟ್ರಾಕ್ಟ್ ಆಗೋಂತಹ ಸಬ್ಸ್ಟೆನ್ಸ್ ನಮಗೆ ಸಿಕ್ತು. ಹೇಗೆ ಅಂತ ಹೇಳಿದ್ರೆ ನೋಡಿ, ಒಳಗೆ ಇದು ಸರ್ಕಮ್ಸ್ಟೆನ್ಷಿಯಲ್ ಅವಳು ಬಾಡಿ ಬಿದ್ದ ಜಾಗದಲ್ಲಿ ಇದ್ದಗಂತಹ ಮಣ್ಣೇನಿದೆ ವೆಜೈನಾದಲ್ಲಿ, ಡೀಪ್ ಇನ್ಸೈಡ್ the vagina ಇತ್ತು. ಅದನ್ನು ವೆಜೈನ ಸ್ಮಿಯರ್ ಜೊತೆ ಮಿಕ್ಸ್ ಆಗಿತ್ತು. ಅದನ್ನು ನಾವು ಕಲೆಕ್ಟ್ ಮಾಡಿ, ಬಾಟ್ಲಲ್ಲಿ ಕಲೆಕ್ಟ್ ಮಾಡಿ, ಸೀಲ್ ಮಾಡಿ ಪೊಲೀಸರಿಗೆ ಮುಖಾಂತರ ಎಫ್ ಎಸ್ ಎಲ್ಗೆ ತಲುಪಿಸಿದೀವಿ ಅಂತ ಹೇಳುವುದು, how the mud particles enter deep inside the vagina without these probabilities ಅಂತ ನನ್ನ ಒಂದು reasonable doubt.
S S S S.